ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ
ಒಮ್ಮೆಲೆ ಹರಿಮುಟ
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮು.
ಹರಿಮುಟ
ಏ ಅಂಧಕಾರ ಅದ್ರ ದುಂದ ತಿಳಿಗೊಟ್ಟ ನಿನಗ ಮಂದಮತಿ ಅಂತಾರ ಚರಕಟ.
ತಿಳಿಗೊಟ್ಟ ಚರಕಟ
ಏ ಅಣ್ಣ ಅದಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಏ ಬಲ್ಲವ್ರ ಅಂತಾರ ಅಡಮೊಟ್ಟ ಕೇಳ ಕಿವಿ ಕ್ವಾ.
ಆದಿಶಕ್ತಿ ಕಮ್ಮಿ ಅಲ್ದೆ ಬಲ್ಲವ್ರ ಅಂತಾರ ಅಡಮುಟ್ಟ ತಿಳಕಿವಿ ಕ್ವಾಟ.
ಅವ್ ಪದೇ ಪದೇ ಒಂದು ಮಾತು ಹೇಳತ್ತೇನೆಪ್ಪ, ಬರೇ ನಾಯಿ ಅನ್ನೋದು ಬಿಟ್ಟವಲ್ಲ ಒಟ್ಟ. ನಾಯಿ ಐತ್ರಿ ನಾವೊಂದು, ಅವ ಬರೇ ನಾಯಿ ಅನ್ನೋದು ಬಿಡವಲ್ಲ.
ಇರ್ಲಿ ಬಿಡು.
ಇನ್ಕ ಸಂದಿಗಿನೂ ಹೇಳೇನಿ, ದ್ರೋಣಾಚಾರ್ಯ ಸುದ್ದಿ ಕೊಟ್ಟು ಹೇಳೇನಿ ನಿನಗನ.
ಹಾ, ಅವಂದು ಹೇಳ್ಬೇಡತ ನಾವು.
ಆ ಒಂದು ಹೇಳಬೇಡ ನಮಗ.
ಹ್ಮ್
ಹಂಗ್ಯಂಗ ಯಾವ್ಯಾವ ಎಲ್ಲೆಲ್ಲಿ ನಿನ್ನ ಘಟನೆ ಆಗ್ಯಾವ ಹೇಳಬೇಕಾಗೈತಿ.
ಹಾ
ಇನ್ನಾದ್ರೂ ನಾಯಿ ಅನ್ನೋ ಶಬ್ದ ಹೋಗತ್ತವ್ರ ಬಾಯಾಗಿಂದ.
ಅದ ಹೋಗುದಿಲ್ಲ ಬಾಯಾಗಿಂದ.
ಅದನ್ನ ಹೋಗಿಸ್ಬೇಕಾದ್ರ ಅದಕ್ಕೊಂದು ಲೆಕ್ಕ ಹಿಡಿಬೇಕ್ರಿ.
ಹೆಂಗ ಲೆಕ್ಕ?
ಅದಕ್ಕ ನೋಡು, ನಾವು ಅಗದಿ ಲೈನ್ ಹಿಡ್ಕೊಂಡು ನಾವು ಮಾತಾಡಿ ಕಡ್ಯಾಕಾಗ್ಬೇಕತ್ ನಾವು ಅಲ್ಲತ್ತೀವ.
ಹಾ ರೀ,
ನಮ್ಮ ಬಾಗಪ್ಪಜ್ಜ ಯಾಕೆ ನನ್ನ ಚೂಟಿ ಬಸ್ವಾಳು ಅತ್ತ ನಾವು ಈಗ ಹೇಳ್ತೀನಿ ಕೇಳ ಬಾಗಪ್ಪಜ್ಜ, ಏನಾರ ತಿಳ್ಕೊ ಇದ್ರ ಮುಂದ್ರೆ.
ಹ್ಮ್ ಹ್ಮ್
ಯಾಕಂದ್ರ ನಾಯಿ ಅನ್ನುವಂಥ ಶಬ್ದ ಇನ್ನ ಒಂದು ಸಂದ, ಎರಡನೇ ಸಂದ ಮುಗಿದ ಮೂರನೇ ಸಂದ ಬಂದ್ರು ನಿಮ್ಮ ಬಾಯಿಲೆ ಹೋಗುವತ್ತಂದ್ರ ಪ್ರಥಮದೊಳಗೆ ಒಂದು ದಗದಾಗ್ತದ್ರಿಪ್ಪ.
ಹ್ಮ್ ಹ್ಮ್ ಹಾ
ಹಾ, ಹೆಂಗ ಬ್ಯಾಟಿ ಆಡ್ಬೇಕಂತ ಹೇಳಿ ಅವ ಬ್ಯಾಟಿಗಾರ ಒಂದು ದಗದ ಮಾಡಿದ್ದ.
ಏನ?
ಎರಡು ನಾಯಿ ಸಾಕಿದ್ದ, ಎರಡು ನಾಯಿ ಸಾಕಿದ್ದ.
ಹಾ, ಎಂಥವ ಏನೇನಿದ್ವು ಅವು?
ಒಂದು ಹೆಣ್ಣು ನಾಯಿ ಇತ್ತು, ಒಂದು ಗಂಡು ನಾಯಿ ಇತ್ತು.
ಹಾ ಹಾ
ಅಡವಿ ಒಳಗ ನಾಯಿ ತಗೊಂಡು ಹೋದ್ರ, ಅಡವಿ ಒಳಗ ನಾಯಿ ತಗೊಂಡು ಹೋದ್ರು.
ಹಾ
ಆ ಅಡವ್ಯಾಗ ಮುಂದೆ ಒಂದು ಮಲ ಎಬ್ಬಿಸಿಬಿಟ್ರು.
ಎಬ್ಬಿಸಿ ಬಿಟ್ರು.
ಎರಡೂ ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು.
ಹಾ
ಹೋಗಿ ಮತ್ತೆ ಬ್ಯಾಟಿ ಮಾಡ್ತಾವತ್ ಹೇಳಿ ಬರರ ಹೋಗಿ ಬ್ಯಾಟಿ ಮಾಡಿದ್ದು ಹೆಣ್ಣು ನಾಯಿನ ಮಲ ಹಿಡಿತಿಪ್ಪ.
ಹಾ ಮತ್ತೆ ಇದು ಗಂಡನ ಏನ್ ಮಾಡ್ಲಾತಿತ್ತು ಅನ್ಕತಕ?
ಇದ್ರದ ಸುದ್ದಿ ದಗದ್ ಬೇರೆ ಆಗಿತ್ತು ಹಿಂದ.
ಹಾ ಹಾ
ಇದ್ರ ಅವಗಾಡ ಇದಕ್ಕೆ ಜೋಡ್ನ ವಾಜ್ಯ ಆಗಿದ್ದು, ಇದಕ್ಕೆ ಹೋಗೋದಗದಾಗಿಲ್ಲ.
ಹಾ ಹಾ
ಸುಮ್ಮ ಸು ಏನು ಅತ್ತಿನ ಕರೆ ಬಿರ್ಸಾತತಿ, ಸುಮ್ಮ ಕೂತತಿ ಅಲ್ಲಿ ಗುಡ್ಡದ ವಾರಿಯಾಗ.
ಇರ್ಲಿ ಇರ್ಲಿ. ಹಾ ಅಲ್ಲೇ
ಎಲ್ಲಿ ಒಡ್ಡಿತ್ತು ನೋಡ ಅಲ್ಲಿ ಕೂತು ಸುಮ್ಮ ನಿಂತತಿ ಹಿಂದ.
ಹಾ ಹಾ
ಹಂಗ ಅನ್ಬೇಡ್ರಿ ಅಂದ ಅನ್ಸ್ಕೋಬೇಡ್ರಿ, ಇಷ್ಟ ನಾ ಹೇಳೋದು ನಿಮಗ.
ಖರೆ ಐತ್ಲ.
ಯಾಕೋ ನಮ್ಮ ಬಾಗಪ್ಪ ಜ ಸುಧರಾಸಿ ಅನಸ್ ಹಂಗೆ ಇಳಿತು ಬಂದಂಗೆ ತಿಳಿತು ಬರ್ತೈತಿ ಅಂತ. ಬಹುಶಃ ಈಗ ಹೊಳ್ಳಿ ಉರುಪಟಿ ಉರುಪಟಿ ಚಾಲು ಆಗ್ಯದಂಗೆ ಕಾಣ್ತದ್ರಿ ದಗದ.
ಹರಿ ಹೊಳ್ಳಿ ಹರಿ ಬರ್ಲಾತೈತಿ.
ಹ ಹೊಳ್ಳಿ ಹರಿ ಬರ್ಲಾಯ್ತೈತಿ ಅಪ್ಪ. ಆ ನೀ ಅಂದ್ರೆ ಚಂದ ಕಾಣ್ತತಿ, ನಾ ಅಂದ್ರ ಪಟ್ನ ಬಗ ಹತ್ತೈತಿ ಅಲ್ಲಿ.
ನಾನು ಹಂಗಿಲ್ಲ ಅವಂಗ,
ಹಾ
ಹಾ ರೀ,
ನಾ ಮಾತು ಬಿಟ್ಟನೆ ಅವನು ಕೂಡ.
ಮಾತು ಬಿಟ್ಟರಿ.
ನಡಿ.
ಜಗಳ ಆಗೈತಿ, ಜಗಳ ಆಗೈತಿ.
ತ್ರೀ ಶಕ್ತಿಯರಿಂದ ತ್ರಿಮೂರ್ತಿಗ
ಮೂರ್ತಿಗಳ
ಏ ಮೊದಲಿಗೆ ಜನಸಾರ ಪಸಂದ.
ಜನಶಾರ ಪಸಂದ
ಒಳೆ ನಿಯಮದಿಂದ ಕೇಳು ನೀನು ಈ
ಈ ಸಂದ
ಮೊದಲ ಇದ್ದದಿತ್ತ ಕಾಳಕದೊಂದ.
ಕಾಳಕದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ
ಮೊದಲ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಎದ್ದಾಳ ಮುಂದ ಮುಂದಿನ ಸಂದ ಹಾಗೆ ಆಗ ಹಾಗೆ ಆಗ
ಪರಶಕ್ತಿ ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ.
ಎಟ್ಟ
ಆಪ ತೇಜ್ ವಾಯು ಆಕಾಶ ಬಾಗ್ಯದ. ಮೊಳಕಾಲದಿಂದ ಮೃತ್ಯು ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದು ಏ ಹರನ ಹೃದಯದೊಳು ತೋಗ್ಯ ತಲೆ ಬಾಗ್ಯದ.
ತೂಗ್ಯಾದ ತಲಿ ಬಾಗ್ಯಾದ
ನಂದಿನಿ ಅಂಗದೊಳು ಲಿಂಗಮಯ ಜ
ಜಾಗ
ಏ ಶೃಂಗಾರ ಸೃಷ್ಟಿ ಹೊಟ್ಯದ.
ಸೃಷ್ಟಿಯ ಹುಟ್ಟ
ಮಂಗಲಾಂಗಿ ಪುರಾಣ ಬರದೆಟ್ಟದ.
ಎಟ್ಟದ
ನಿಮ್ಮ ಪರಮಾತ್ಮಗ ವೈದ ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು
ಹತ್ತು
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟ ಮಾತ ಗಟ್ಟ್ಯದ.
ತೊಟ್ಟದ ಮಾತ ಗಟ್ಟ್ಯಾದ ಗೆಯಗ ಗೆಯಗ
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ.
ಗೆಯಗ ಹಾಗೆ
ನಮಗೇನ್ ಹೇಳ್ಯಾರಿ ಅವರು ತಿರುಗ್ಯಾಳಕ್ ಹೋಗ್ಯಾರಿ ಮದ್ವಿ ಅಂದ್ರದಾಗ ಮುಸ್ರಿ ತೊಳ್ಯಾರ್ಗತ್ಲೇತ.
ಹಾ ರೀ.
ಇವ್ ನಮ್ಮ ಪಿಟೇಲ್ ಕಾಕ ಏನ್ ಹೇಳ್ತಾನ ಗೊತ್ತೇನ್ರಿ?
ಏನ್ ಮಾಡ್ಯಾನ್ರಿ?
ನಾವು ಸತ್ಯವಾಗ್ಲೂ ಹೇಳ್ತೀವಿ ಅವ್ರಿಗೆ ಏನೂ ಅನ್ನಂಗಿಲ್ಲತ್ರಿ, ಅಂದಿಲ್ಲತ್ ಹೇಳ್ತಾರು.
ಹಾ ರೀ. ಹಾ ರೀ.
ಇವ್ರು ಹೆಂಗ್ ತಿರ್ಗ್ಲತ್ತೀರಪ್ಪ ಈಗ?
ಇವ್ರ ದಗದ ಬ್ಯಾರೆ ಐತ್ರಿ.
ಇವ್ರು ಹೆಂಗ್ ತಿರ್ಗ್ಲತ್ಯಾರ ಗೊತ್ತೇನ?
ಹಾ ರೀ.
ಮದ್ವಿ ಅಂದ್ರದಾಗ ತೇಟ್ ಪತ್ರುಳಿ ಆರು ಸಾವಿರ ಗತ್ಲೆ ನೋಡ.
ಎಲ್ಲಾ ಗಾಳಿ ಮಾಡ್ಕೊಂಡ ಬಂದಾನ್ರಿ ಈಗ.
ಬಾಟ್ಲಿ ಆರ್ಸು ಕಂಪನಿ ಎಷ್ಟು ಮಾತಾಡ್ಲಕತ್ತಿದಿ ಹೋಗಕ.
ಹಾ ಹಾ
ಅದು ಒಂದು ಹೊರಟು ಹುಡುಗ ಮಾತಾಡ್ತೈತಿ, ಮಾತಾಡುವಲ್ತಕಪ್ಪ.
ಹಾ
ನೀವ್ರೇ ಸಣ್ಣವ್ರದಿರಿ, ಅಲ್ಲಿಗೆ ಇಲ್ಲಿಗೆ ದೊಡ್ಡವ್ರಾಗೇರಿ.
ಹಾ ರೀ.
ನೀವು ನಮಗೆ ಭೇದ ಬುದ್ಧಿ ಹೇಳೋ ದಿನಮಾನ ಬಂದಾವ ಇವ. ಹಿಂಗೆ ಮಾತಾಡ್ರಿ ಹಿಂಗಾಗ್ತದ ಬಾಯಿ ಅನ್ನುವಂಥದ್ದು. ಬಿಟ್ಟುಕೊಟ್ಟು ನಾವು ಏನೂ ಅಂದಿಲ್ರಿ, ಅವ್ರ ಮುಸ್ರಿ ತೊಳ್ಯಾವ್ರಿ.
ಹಾ ರೀ.
ಹಚ್ಚಾರ ನೋಡ್ರಿ ಕುರು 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 ಎಬಿಸಿ
ಇದು ತಗದೈತ್ರಿ ಇವ್ರದ.
ನಾವು ಮೊಸರಿ ತೊಳಿಲ್ಲ ಅಂದ್ರೆ ಹೆಂಗ್ ಮಾಡ್ತಾರೆ ಇವರು?
ಇಲ್ಲ ಸುಮ್ ಸುಮ್ ನಾವು ಮುಸ್ರಿ ತೊಳಿಲಿಕ್ಕಂದ್ರ ಅದ್ರೋಗತ್ತಿತ್ತಾರ ಉಲಟ್ ಹೊಳ್ಳಿ.
ಹ್ಮ್, ಅದ ಕೈಯಾಡ್ಸಿ ತಿನ್ನುದ್ರಿ.
ಹಾ, ಯಾವ ಮುಸ್ರಿ?
ಯಾವುದು
ಈ ಶರೀರ ಅನ್ನುವಂಥ ರಕ್ತ ಮಾಂಸ ಕಿಮ ಇದ ಮುಸ್ರಿಯಾಗ ಒದ್ದಾಡೋದೈತಿ ಒಳಗ.
ಬಂದು ಇಲ್ಲೇ ಒದ್ದಾಡ್ದು.
ಇದನ್ನ ಬಿಟ್ಟು ಕಡ್ಯಾಕ ಒದ್ದಾಡೋದೈತೇನ?
ಇಲ್ಲ.
ನೀವು ಹೆಂಗ ಬರೇ ಹೊರಗಿನ ಮುಸುರಿ ಗಂಟು ಬಿದ್ದದಿ, ಒಳಗಿನ ಮುಸುರಿಯಾಗ ಬಿದ್ದು ಒದ್ದಾಡ್ಲತ್ತಿದಿ.
ಹಾ ಹಾ
ಅದನ್ನ ನೋಡು ಬಾಗಪ್ಪಜ್ಜ, ಶರೀರ ಅನ್ನುವಂಥ ಗಡಿಗೆ ಒಳಗ ಮುಸುರಿ ತುಂಬ್ಯಾದ, ಆ ಮುಸುರಿಯಾಗ ಬಿದ್ದು ನೀವು ಒದ್ದಾಡ್ಲಕ್ ಹತ್ತಿ.
ಹಾ ಐತಿ. ಒದ್ದಾಡಿ ಒದ್ದಾಡಿ ಬಂದಾರ ಹೊರಗೆ.
ಸ್ವಚ್ಛುಳ್ಳವ ಜಳಕ ಯಾವಲ್ಲಿ ಮಾಡ್ತಿ?
ಹಾ
ಇದ್ರಾಗ ಉಣದು ಇದ್ರಾಗ, ತಿನ್ನೋದು ಇದ್ರಾಗ, ಏಳೋದು ಇದ್ರಾಗ, ಬೀಳೋದು ಇದ್ರಾಗ, ಎಲ್ಲ ಇದ್ರಾಗ, ಎಲ್ಲ ಇದ್ರಂದ.
ಇಲ್ಲೇ. ಹಾ ಹುಟ್ಟಿ ಬಾರದು ಇದ್ರಂದ.
ಇದನ್ನ ಬಿಟ್ರೆ ಕಡಿಯಾಕ ಜಾಗನ ಇಲ್ಲ.
ಇಲ್ಲ.
ಇದ್ರಿಂದ ಬಂದ್ ಇದಕ್ಕ ನಿಂದ ಮಾಡುದು ಮತ್ತ.
ಹಾ, ಅವ್ರಿಗೆ ಚಟ ಐತ್ರ ಅದ ಮನಮುಖಾಗತ್ಲೆ ಆರು ತಿಂಗಳ ಕಡಿ ಆರು ತಿಂಗಳ ಈ ಕಡೆ ಜಗ್ಗೋದು.
ಹೌದೌದು. ಹಾ ಹಾ
ಅದಕ್ಕ ಇರ್ಲಪ್ಪ, ಅವರು ಹೇಳ್ಕೊತ ಬಂದಾರೆ, ತಮಗ ತಿಳಿದಟ್ಟು ತಾವು ಹೇಳ್ಕೊತ ಬಂದಾರು.
ಹಾ
ಅದಕ್ಕೆ ನಮ್ಮ ಕವಿಗಳೇನು ಕೇಳ್ತಾರಿ?
ಏನ?
ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ, ಆಪ ತೇಜವಾಯು ಆಕಾಶ ಬಾಗ್ಯದ, ಮಳಕಾಲದಿಂದ ಮೃತ್ಯ ಸಾಗ್ಯದ, ಸರಸ್ವತಿ ಒಂಬತ್ತು, ಲಕ್ಷ್ಮಿ ಹತ್ತ, ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ ಗಟ್ಟಿ ಅದ.
ಹಾ ಆಗ್ಯದ. ಹೌದ. ಹಾ ಹತ್ತ ಖರೆ ಐತಿ.
ಯಾಕಂದ್ರೆ ನೀವು ಹತ್ತು ಅವತಾರ ನಿಮಗೆ ಕೇಳ್ಕೊತ ಬಂದೀವು ನಾವು, ಯಾಕೋ ಅದು ಬಿಡುಗಡೆ ಆಗ್ಲಿಲ್ರಿ.
ಹಾ ಹಾ
ಬಾಗಪ್ಪಜ್ಜಾಗ ಯಾಕೋ ಮಂದಿನ ನೋಡಿ ಗಾಬರಿ ಆಗ್ಯ ನಾವು.
ಹಾ ಹಾ
ಅದ್ರೊಳಗೆ ಒಂದೊಂದು ಸಾವಿರ ಐದೈದು ನೂರು ನಮ್ಮ ಮಿರಿಗೆ ಅವ್ರ ಹೆಚ್ಚು ಬಕ್ಷಿಸ್ ಮಾಡ್ಲಕತ್ಯಾರಲ್ಲ, ಹಿಂಗಾಗಿ ತೀರ ತಲಿನ ಕೆಟ್ಟದ ಒಂದ.
ಹಾ ಹಾ ಹಾ
ಹಿಂಗೆ ಹಂಗೆ ನಾ ಅಲ್ಲಕತ್ಯ ನಾವು ಬಾಗಪ್ಪಜ್ಜ ಈ ಏರಿಯಾನ ಹಂಗೈತ್ರಿ ಕಡಿ.
ಹಾ ಹಾ
ನೀವು ಅಗದಿ ತತ್ವಜ್ಞಾನಲೇ ಹೊಂಟ್ರಿ ಹಂಗೆ, ಇಲ್ಲಂದ್ರೆ ಹಿಂಗೆ.
ಖರೆ ಐತಿ.
ಅದಕ್ಕೆ ನೋಡುನು.
ಹಾ
ಅದಕ್ಕೆ ನಮ್ಮ ಕವಿಗಳು ಅಂದಾರಿಪ್ಪ ಈಗ, ನಂದಿನಿ ಅಂಗದೊಳು ಲಿಂಗಮಯ ಜಾಗ, ಶೃಂಗಾರ ಸೃಷ್ಟಿ ಹುಟ್ಟ್ಯದ, ಮಂಗಲಾಂಗಿ ಪುರಾಣ ಬರದಿಟ್ಟದ.
ಏನ? ಹಾ ಪುರಾಣ ಸಹಿತ ಆಧಾರ ಕೊಟ್ಟು ಹೇಳ್ತಾರ.
ಆಧಾರ ಕೊಟ್ಟು ಹೇಳ್ತಾರ ಸಾವಳಗಿ ದಸ್ತಿ ಯಾವ ನಮ್ಮ ಸಾವಳಗಿ ಮೊಹಮ್ಮದ್ ಸಾಹೇಬ್ರ.
ಹಾ
ಅದಕ್ಕೆ ನೋಡು ಇದ್ರ ಜವಾಬ್ ಏನು ಕೊಡ್ತಾರ ಬಂದು ಕೊಡ್ತಾರ.
ಕೊಡ್ತಾರ ಕೊಡ್ತಾರ ಶಾಣೆ ಅರ್ಧಾರ.
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾ.
ಹೊತ್ತಗ್ವಾಟಿ ಆಗೆ ಆಗ ಆಗೆ ಆಗ
ಬಸವ ಭುವನೇಶ್ವರಿಗೆ ಯಾಗ ಬಂದ
ಹೋಗಿ ಕೊಟ್ಟಿದನ ಭೇಟಿ ಕೆಳ ಭೇಟಿ ಭೇಟಿಯ
ತಾಯಿ ತಯಾರ ಮಾಡ್ಯಾಳ ಈ ಸೃಷ್ಟಿಯ.
ಈ ಸೃಷ್ಟಿಯಾಗಿ
ಈಶ್ವರಿ ಈಶ್ವರೂಪ ಬಸವ
ಆದ ದುರ್ಜಾತಿ ದುರ್ಜಾತಿ ದುರ್ಜಾತಿ
ಜನನಿ ಜಡಿ ಒಳಗಿಂದ ಜಲಪೋಟಿಯ.
ಕೋಟೆಯಾಗೆ ಅಗ ಅಗೆ ಅಗ
ಅದೇ ಜಲದಿಂದ ಜಲಮುನಿಗೆ ಉದ್ಭವ.
ಓದ್ಭಾಸಿಯ
ಏ ಜಲಾಧೀಶ ಹಾಕಿ ಬಿಟ್ಟಾಳ ಕಟ್ಟ.
ಕಟ್ಟ
ಅವಂಗ ನಾಲ್ವರ ಮಕ್ಕಳು ಇದ್ದಾರ ಒಟ್ಟ.
ಇದ್ದರ ಒಟ್ಟ
ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೆಕ್ಕಾಟ.
ಬೇಕಾಟ
ಏ ಅನಾದಿಕ್ಕಿನ್ನ ಆದಿಶಕ್ತಿ
ಸಮಯ ಅಂದ್ರ
ಏ ಬಲ್ಲ ಅವ್ರ ಅಂತಾರ ಆಡಮೊಟ್ಟ.
ತಿಂಡಿಯೋ ಏಟಾಗೆ ಅಗ ಹಾಗೆ ಅಗ ಹಾಗೆ ಆ.